Kabza cinema ಆದ್ಮೇಲೆ Uppi sir, Shivanna and then Sudeep sir ಎಲ್ಲರೂ ಕೂಡ ಚಂದ್ರು ಅವ್ರನ್ನ ದೂರ ಇಟ್ಟಿದ್ದಾರೆ, ಬೇಜಾರು ಮಾಡ್ಕೊಂಡಿದ್ದಾರೆ.
ನಿಮಗೆ sudeep ಅವ್ರು ಹೇಳಿದ್ರ? ನಿಮಗೆ uppi ಸರ್ ಹೇಳಿದ್ರ? ನಿಮಗೆ ಶಿವಣ್ಣ ಸರ್ ಹೇಳಿದ್ರ? ದುಡ್ಡು ನಂದು, ಕ್ರಿಯೇಟಿವಿಟಿ ನಂದು, ನನ್ನ ಸಿನಿಮಾ, ನಾನು ಬೀದಿಗೆ ಬರ್ತೀನಿ. ಹಾಂ, ದೊಡ್ಡ ಸ್ಟಾರ್ಗಳು ಕರೆಕ್ಟು.
ಸರ್, ನಿಮ್ಗೆ ಇಂಡಸ್ಟ್ರಿ ಶತ್ರುಗಳು ಜಾಸ್ತಿ ಚಂದ್ರು.
ನಿಮ್ಮ ಲೈಫ್ಗೆ ನಾನೇನು ಮಾಡೋಕ್ಕಾಗಲ್ಲ, ನನ್ನ ಲೈಫ್ಗೆ ನೀವೇನು ಕೆಟ್ಟದ್ದು ಮಾಡೋಕ್ಕಾಗಲ್ಲ. ಆದರೆ ಇಬ್ಬರು ಪರಸ್ಪರ ಒಳ್ಳೇದು ಮಾಡ್ಕೋಬೋದಷ್ಟೇ ಅಲ್ವಾ ಸರ್? ಯಾರನ್ನ ಯಾರೂ ತುಳಿಯೋಕ್ಕಾಗಲ್ಲ. ಇಂಡಸ್ಟ್ರಿ ಯಾರ ಅಪ್ಪಂದೂ ಅಲ್ಲ. ಮೂರು ಸೂಪರ್ ಸ್ಟಾರ್ಗಳು ಕಬ್ಜಾದಲ್ಲಿ ನಾನು ವರ್ಕ್ ಮಾಡಿದ್ದು ನನಗೆ ವೈಯಕ್ತಿಕವಾಗಿ ಖುಷಿ ಇದೆ, ವೈಯಕ್ತಿಕವಾಗಿ ಖುಷಿ ಇದೆ. ಮಾತಾಡೋರಿಗೆ ನಾನು ತಲೆ ಕೆಡ್ಸ್ಕೊಳಕ್ಕಾಗಲ್ಲ, ಅವ್ರಿಗೇನು ಗೊತ್ತಿಲ್ಲ ಸರ್. ಒಂದು ಸೂಪರ್ ಸ್ಟಾರ್ಗಳ ಜೊತೆ ನಾವು ಕಮ್ಯುನಿಕೇಟ್ ಮಾಡಿ ಕಥೆ ಹೇಳಿ ಅವ್ರು ಕೂರಿಸ್ಕೊಂಡು terms, conditions, shoot, finance, budget, release, easy matter sir. Chandru ವಿಷ ಹಾಕದ ಅಂತ ಹೇಳೋದು ಸರಿನಾ? ಸರಿ, ಹಂಗೆ ಆಯ್ತು. ಚಂದ್ರು ಒಂದು ಸಿನಿಮಾಕ್ಕೆ ಇಂಡಸ್ಟ್ರಿ ಮುಗ್ದೋಯ್ತಾ? ಮುಗ್ದೋಯ್ತಾ? ಎಷ್ಟು ಸಿನಿಮಾ ಬಂದಿಲ್ಲ ಅಂದರೆ ಬಡವ್ರ ಮಕ್ಕಳು ಬೆಳಿಬಾರ್ದು ಕಣ್ರಯ್ಯ ಅಂತ ನಮ್ಮದು ಡಾಲಿ ಧನಂಜಯ ಅವ್ರು ಹೇಳ್ತಾರಲ್ಲ ಸರ್, ಬಡವ್ರ ಮಕ್ಕಳಿಗಷ್ಟೇ ಹಿಂಗಾಗೋದು.
ಕನ್ಸು ಕಾಣೋದು ಮುಖ್ಯ ಅಲ್ಲ, ಕನಸನ್ನ ನನ್ಸು ಮಾಡ್ಕೊಳ್ಳೋದು ಮುಖ್ಯ, ಓಕೆನಾ? ಕನ್ನಡದಲ್ಲಿ Uppi sir, Shivanna and then Sudeep sir, ಮೂರು ಜನನು ಒಂದೇ ಫ್ರೇಮಲ್ಲಿ ತೋರಿಸ್ಬೇಕು ಅಂತ ಯಾರು ಬೇಕಾದ್ರೂ ಕನ್ಸು ಕಾಣ್ಬೋದು. ಅದನ್ನ ನನ್ಸು ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬ ಕಷ್ಟ, ಓಕೆನಾ? ಆ ಕನಸನ್ನ ನೀವು ಒಂದೇ ಸಿನಿಮಾದಲ್ಲಿ ನನ್ಸು ಮಾಡ್ಬಿಡ್ತೀರ, ಮೂರು ಜನ ಲೆಜೆಂಡ್ರಿ ಸೂಪರ್ ಸ್ಟಾರ್ಸ್ಗಳನ್ನ ಇಟ್ಕೊಂಡು.
ಸರ್, ನನ್ನ 25 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಸರ್. ಆಮೇಲೆ
ಹೆಂಗ್ ಬಂತು ಆ ಮೂರು ಜನನ ಒಂದು ಸಿನಿಮಾ ಒಂದೇ ಫ್ರೇಮಲ್ಲಿ ತೋರಿಸ್ಬೇಕು, ಒಂದು ಸಿನಿಮಾದಲ್ಲಿ ತೋರಿಸ್ಬೇಕು?
ಸರ್, ನನಗೆ ಅದನ್ನು ನಾನು ಖುಷಿ ಪಟ್ಕೊಳ್ತೀನಿ. ಮೂವರು ಸೂಪರ್ ಸ್ಟಾರ್ಗಳು ಕಬ್ಜಾದಲ್ಲಿ ನಾನು ವರ್ಕ್ ಮಾಡಿದ್ದು ನನಗೆ ವೈಯಕ್ತಿಕವಾಗಿ ಖುಷಿ ಇದೆ, ವೈಯಕ್ತಿಕವಾಗಿ ಖುಷಿ ಇದೆ. ಮಾತಾಡೋರಿಗೆ ನಾನು ತಲೆ ಕೆಡ್ಸ್ಕೊಳಕ್ಕಾಗಲ್ಲ, ಅವ್ರಿಗೇನು ಗೊತ್ತಿಲ್ಲ ಸರ್. ಸರ್, ಒಂದು ಆ್ಯಕ್ಟ್ರ್ ಜೊತೆ ಹೋಗಿ ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಿ ಬರೋಕ್ಕೆ ಹೇಳಿ, ಅಥವಾ ಒಂದು ಯಾರೋ ಒಬ್ಬ ಮನುಷ್ಯನ ಜೊತೆನೇ ಆಗಲಿ ಮಾತಾಡಿ, ಎಷ್ಟೆಲ್ಲ ನೀವು ನಾವು ಮಾತಾಡೋಕ್ಕೆ ಎಷ್ಟೆಲ್ಲ ಕಮ್ಯುನಿಕೇಷನ್ ಆಗುತ್ತೆ ಸರ್. ಒಂದು ಸೂಪರ್ ಸ್ಟಾರ್ಗಳ ಜೊತೆ ನಾವು ಕಮ್ಯುನಿಕೇಟ್ ಮಾಡಿ ಕತೆ ಹೇಳಿ ಅವ್ರು ಕೂರಿಸ್ಕೊಂಡು terms, conditions, shoot, finance, budget, release, easy matter sir, easy matter. ಅವೆಲ್ಲ ಈಸಿ ಮ್ಯಾಟ್ರಲ್ಲ, ಅದು ಮಾಡೋರಿಗೆ ಗೊತ್ತಾಗುತ್ತೆ, ಮಾಡೋಕ್ಕೆ ಎಲ್ಲರಿಂದನೂ ಆಗಲ್ಲ. ನನಗೆ ಆ ಒಂದು ಖುಷಿ ನನಗಿದೆ, ಯಾರು ಏನಂದ್ರೂ ನನಗೆ ಆ ಖುಷಿ ಇದೆ.
ಭಯ ಆಗಿಲ್ಲ ಇವ್ರು ಮೂರು ಜನ ಒಂದೇ ಸಿನಿಮಾದಲ್ಲಿ?
ಸರ್, ನಾನು ಏನಕ್ಕೆ ಭಯಪಡ್ಬೇಕು ಸರ್? ನಾನು ಇವತ್ತೂ sudeep ಸರ್ ಬಂದರೂ ಕೂಡ ನನ್ನನ್ನು ತಮ್ಮ ಅಂತಾರೆ, ಶಿವಣ್ಣ ಹೋದರೆ ಚಂದ್ರ ಊಟ ಮಾಡೋ ಅಂತಾರೆ, uppi ಸರ್ ಆದರೆ ಮೊನ್ನೆ ಗಣೇಶ ಹಬ್ಬ ಇತ್ತು ಹೋಮ್ ಅಂದ್ರೆ ಕೂತ್ಕೊ. ಸರ್, ನನಗೆ ಏನು ಗೊತ್ತಾ, ಭಯ ಯಾಕೆ ಪಡಬೇಕು
ಅಂದ್ರೆ ಒಂದು ಹೆಚ್ಚಿನ ಜವಾಬ್ದಾರಿ.
ಹಾಂ, ಅದಿದ್ದಕ್ಕೆ ತಾನೇ ಅಲ್ಲಿಗೆ ಹೋಗಿದ್ದೀವಿ ಸರ್. ಜವಾಬ್ದಾರಿ ಎಷ್ಟು ಹೇಳಿ ನನಗಿರೋದು ಏನು ಹೇಳಿ, ದುಡ್ಡು ನಂದು, ಕ್ರಿಯೇಟಿವಿಟಿ ನಂದು, ನನ್ನ ಸಿನಿಮಾ, ನಾನು ಬೀದಿಗೆ ಬರ್ತೀನಿ. ಹಾಂ, ದೊಡ್ಡ ಸ್ಟಾರ್ಗಳು ಕರೆಕ್ಟು. ಭಯ ಇದ್ದಿದ್ದಕ್ಕೆ ನಾನು ಅಲ್ಲಿಗೆ ಹೋಗಿರೋದು. ಅಂದರೆ ನನ್ನ ಒಳಗಡೆ ಅಯ್ಯೋ ನಾನು ಇಷ್ಟಪಡೋ ಹೀರೋ ಇವರು, ನಾನು ಇಷ್ಟಪಡೋ ಹೀರೋ ಇವ್ರನ್ನ ತೋರಿಸ್ತಾ ಇದೆ ಅಂದರೆ ಅದು ಖುಷಿ ಆಗಬೇಕು, ಭಯ ಪಡೋದಲ್ಲ ಅದು. ನಾನು ಯಾವತ್ತೇ ಆಗಲಿ ಸಿನಿಮಾ ಮಾಡೋವಾಗ ನಾನು ಭಯ ಪಡಲ್ಲ. ಸಿನಿಮಾ ಮಾಡೋದು ನನ್ನ ಪ್ಯಾಷನ್ ಅದು.
ಧೈರ್ಯವಾಗಿ ಮಾಡ್ತೀನಿ ನಾನು.
ಈ kabza ಸಿನಿಮಾ ಆದಮೇಲೆ ಒಂದು ರೂಮರ್ ಅಂತೂ ಇವತ್ತಿಗೂ ಓಡಾಡ್ತಾ ಇದೆ. kabza ಸಿನಿಮಾ ಆದಮೇಲೆ Uppi sir, Shivanna and then Sudeep sir ಎಲ್ಲರೂ ಕೂಡ ಚಂದ್ರು ಅವ್ರನ್ನ ದೂರ ಇಟ್ಟಿದ್ದಾರೆ, ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಒಂದಷ್ಟು ರೂಮರ್ಗಳು ಓಡಾಡ್ತಿದೆ. ನೀವು ಕೂಡ ಅದ್ರ ಕಡೆ ಗಮನ ಹರಿಸಿರ್ತೀರಿ.
ಇದು ನೀವು ಕಟ್ ಮಾಡಿ, ಯಾಕೆ ಹೇಳ, ನಿಮಗೊಂದು ವಿಡಿಯೋ ನಾನು ಕಳಿಸ್ತೀನಿ. ಇದು ಯಾರೋ ಕಿಡಿಗೇಡಿಗಳು ನಿಮಗೆ ಮಾಡಿರ್ಬೋದು. sudeep ಸರ್, ನೀವೇ ನನ್ನ ಇದ್ರ ಲಾಂಚಲ್ಲಿ ಏನು ಹೇಳಿದ್ರು sudeep ಸರ್, ಏನು ಹೇಳಿದ್ರು? ಸಿನಿಮಾ ಹಿಟ್ಟು ಫ್ಲಾಪು ಆಮೇಲೆ ಚಂದ್ರು ನನ್ನ ತಮ್ಮ ಅಂದ್ರೋ ಇಲ್ವಾ? ವಿಡಿಯೋ ಕಳಿಸ್ತೀನಿ, ಅದನ್ನ ಹಾಕ್ಕೊಳ್ಳಿ ಅಲ್ವಾ? ಇದು ಯಾರೋ ಕಿಡಿಗೇಡಿಗಳು ಹಚ್ಚಿರೋದು. ಶಿವಣ್ಣ ಏನಂದ್ರು, ಯಾವ ಮಾಧ್ಯಮ ಏನೂ ಇಲ್ಲ ಚಂದ್ರು, ನನ್ನ ನಿನ್ನ ಮಾಧ್ಯಮ ಚೆನ್ನಾಗಿರ್ಬೇಕು ಅಂದ್ರೋ ಇಲ್ವಾ ನಮ್ಮ ಮುಹೂರ್ತದಲ್ಲಿ? ಅದು ವಿಡಿಯೋ ಕಳಿಸ್ತೀನಿ ಅಲ್ವಾ ಸರ್? uppi ಸರ್ ಇವತ್ತು ಮೊನ್ನೆ ಗಣೇಶ ಫಂಕ್ಷನ್ವರೆಗೂ ನಾವು ಜೊತೆಗೆ ಹೋಗ್ತೀವಿ, ಅವ್ರ ಬರ್ಡೇವ್ರ ಜೊತೆಗೆ ಇರ್ತೀವಿ, ದೂರ ಇಡೋದೇನು ಸರ್? ನಮ್ಮ ಮನೆಗೆ ಹೋದರೆ ನೀವು ಬೇಜಾರು ಮಾಡ್ಕೋಬೇಡಿ, ನನ್ನ ಸಂಬಂಧಗಳನ್ನು ಯಾರೂ ದೂರ ಇಡಲ್ಲ. ಈಗ ಶ್ರೀಕಾಂತ್ ಸರ್ ಏನು ಕೆಲಸ ಇಲ್ವ ಸರ್? ಇಷ್ಟು ಸಿನಿಮಾ ಮಾಡಿ ದೊಡ್ಡ ಪ್ರೊಡ್ಯೂಸರ್ ಅಲ್ವಾ ಸರ್? ಯಾಕೆ ಸರ್ ನಮ್ಮ ಜೊತೆ ಬಂದು ಇದ್ದಾರೆ? ಇವತ್ತೊಂದು ಸಿನಿಮಾ ಮಾಡಿದ್ದೀವಿ, ಇವೊಂದು ಸಿನಿಮಾ ಮಾಡ್ತಿದ್ದೀವಿ, ಅಷ್ಟು ದೊಡ್ಡ ಪ್ರೊಡ್ಯೂಸರ್ ಯಾಕೆ ಬರ್ತಾರೆ? ನಾವು ಹೆಂಗಿರ್ತೀವಿ ಅನ್ನೋದ್ರ ಮೇಲೆ ಅದು. ಸಿನಿಮಾ ಹಿಟ್ಟು ಫ್ಲಾಪು ಅದೆಲ್ಲ ನಾವುಗಳು ಮಾಡೋದಲ್ಲ, ಅದು ಪ್ರೇಕ್ಷಕ ದೇವರುಗಳು ಅದು ಕೊಡೋದು, ನಮ್ಮ ಟೈಮು ಗ್ರಾಹಕತೆಗಳಾಗೋದು. ಸೊ
ಆ ವಿಚಾರ ರೂಮರೇ, ರೂಮರು ರೂಮರ್ ಆಗಿ ಇರುತ್ತೆ.
ಅಲ್ಲ, ರೂಮರ್ ಅಲ್ಲ ಸರ್.
ಓಕೆ ಓಕೆ ಓಕೆ.
ಈಗ ಬೆಳೆಯುವಾಗ ಸುತ್ತು ಶತ್ರು ಉಟ್ಕೊಳ್ತಾರಲ್ಲ, ಅವರುಗಳು ಅಷ್ಟನ್ನೇ ಕಟ್ ಮಾಡ್ಕೊಂಡು ಈ ಒಂದು ವಿದ್ಯಮಾನದಲ್ಲಿ ಅದನ್ನು ಸುಮ್ಮನೆ ಹಂಗೆ ಪುಷ್ ಮಾಡಿ ವೈರ್ ಮಾಡಿ ಆಗಿದ್ದದು ಆಗಿದ್ದು.
ಹ್ಞೂ ಹ್ಞೂ ಇಂಡಸ್ಟ್ರಿಯಲ್ಲಿ ನಿಮ್ಗೆ ಶತ್ರುಗಳು ಜಾಸ್ತಿನಾ ಸರ್?
ನಿಮಗೆ sudeep ಅವ್ರು ಹೇಳಿದ್ರ? ನಿಮಗೆ uppi ಸರ್ ಹೇಳಿದ್ರ? ನಿಮಗೆ ಶಿವಣ್ಣ ಸರ್ ಹೇಳಿದ್ರ? ಸರ್ ಅವ್ರು ಹೇಳಿದಾಗ ನಾವು ನಮ್ಮದೇನೋ ತಪ್ಪಿದೆ ನನ್ನ ಅಲ್ವಾ? ಇದು ನಮಗೆ ಗೊತ್ತಿಲ್ಲದಿರೋ ಶತ್ರುಗಳು ಮಾಡೋ ಕೆಲಸಕ್ಕೆ
ಜಾಸ್ತಿನಾ ಸರ್ ನಿಮ್ಗೆ ಇಂಡಸ್ಟ್ರಿ ಶತ್ರುಗಳು ಜಾಸ್ತಿನಾ ಚಂದ್ರು?
ಸರ್ ಶತ್ರು ಒಬ್ಬರು ಇಲ್ಲ. ಅದು ನನಗೂ ಅದು ಕ್ವಶನ್ ಆಗಿತ್ತು, ಯಾಕೆ ಹಿಂಗಾಗ್ತಾ ಇದೆಯಲ್ಲ ಅಂತ ಕೆಲವೊಂದು ಸತಿ ನೋಡಿದಾಗ ಅನ್ನಿಸ್ತು ನಂಗೆ. ಅವಾಗ ಅಬ್ವಿಯಸ್ಲಿ ಅವಾಗ ಹೇಳಿದ್ನಲ್ಲ, ಎಸ್, ಒಬ್ಬ ಮನುಷ್ಯ ಬೆಳಿಬೇಕಾದ್ರೆ ಒಂದು ಟ್ರ್ಯಾಕಲ್ಲಿ ಓಡಬೇಕಾದ್ರೆ ಡೆಫಿನೆಟ್ಲಿ ಒಂದು ಅಖಾಡಕ್ಕೆ ಇಳಿದಾಗ ಅವ್ನಿಗೆ ಆ ಪರ ವಿರೋಧ ಎರಡೂ ಬರ್ತಾರೆ, ಬಂದೇ ಬರ್ತಾರೆ. ಸೊ ನಮ್ಮ ಕೆಲಸ ಮತ್ತು ನಮ್ಮ ಬೆಳವಣಿಗೆಗೆ ಆ ಶತ್ರುಗಳು ಹಾಗೇ ಆಗ್ತಾರೆ, ಅದನ್ನು ಯಾರೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದನ್ನು ದಾಟಿ ಮೆಟ್ಟಿ ನಿಂತಾಗಲೇ ಸಕ್ಸಸ್ಸು.
ಇನ್ನು kabza ವಿಚಾರ ಬಂದಾಗ ಸರ್, kabza ಒಂದು ಸಿನಿಮಾಯಿಂದ ಇಡೀ ಕನ್ನಡ ಇಂಡಸ್ಟ್ರಿ ಬಿದ್ದೋಯ್ತು ಅನ್ನೋ ಒಂದು ಮಾತು ಕೇಳಿಬಂತು. ಆ ರೀತಿಯಲ್ಲೂ ಒಂದಷ್ಟು ಟ್ರೋಲ್ಗಳಾಗೋದಕ್ಕೆ ಸ್ಟಾರ್ಟ್ ಆಯಿತು. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಆಲ್ರೆಡಿ ಹೇಳಿದ್ದೀನಿ, ನೋಡಿದ್ದಾರೆ ಅಂತ ಅನ್ಕೋತೀನಿ ಗಣಪತಿ ಇಂಟರ್ವ್ಯೂನ. ಅವರು ಹೇಳಿದ್ರು, ಗಣಪತಿ ಸಾರು ಕೂಡ ಅದನ್ನು ಹೇಳಿದ್ರು ಕೂಡ, ನೀವು ಅದನ್ನ ಇನ್ನೊಂದ್ಸತಿ ನೋಡ್ಬೋದು. ಅವರು ಏನೋ ಫ್ಲೋಲಿ ಪಾಪ ಅವರು ಯಾವತ್ತೋ ಒಂದು ಇಂಟರ್ವ್ಯೂ ಮಾಡಿದ್ರು, ಅವರು ಪೂರ್ತಿ ಹೇಳಿದ್ರು. ಅವರು ಅದನ್ನು ಸುಮ್ಮನೆ ಕಟ್ ಮಾಡಿ ಅದನ್ನು ತುಂಬ ಜನ ನಮ್ಗೆ ಆಗದಿರೋರು, ಅದು ಏನೋ ಯಾರೋ ಅದನ್ನು ಯಾರೋ ಒಂದು ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಳ್ಳೋರು ಏನೋ ಮಾಡಿದರು. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಲೈಫಿಗೆ ನಾನೇನೂ ಮಾಡೋಕ್ಕಾಗಲ್ಲ, ನನ್ನ ಲೈಫ್ಗೆ ನೀವೇನೂ ಕೆಟ್ಟದ್ದು ಮಾಡೋಕ್ಕಾಗಲ್ಲ. ಆದರೆ ಇಬ್ಬರು ಒಂದು ಪರಸ್ಪರ ಒಳ್ಳೇದು ಮಾಡ್ಕೋಬೋದು ಅಷ್ಟೇ ಅಲ್ವಾ ಸರ್? ಯಾರನ್ನ ಯಾರೂ ತುಳಿಯೋಕ್ಕಾಗಲ್ಲ. ಇಂಡಸ್ಟ್ರಿ ಯಾರ ಅಪ್ಪಂದೂ ಅಲ್ಲ, ಇಂಡಸ್ಟ್ರಿ ಇದೊಂಥರ ಡಿವೈನ್ ಇಂಡಸ್ಟ್ರಿ, ಎಲ್ಲ ಫೀಲ್ಡ್ಗಳು. ಅದಕ್ಕೆ ಬೇಕು ಅಂತಂದರೆ ಮಂಜುನಾಥ್ ಅವ್ರು ಇರ್ತಾರೆ, ಅದಕ್ಕೆ ಬೇಕು ಅಂತಂದರೆ ಚಂದ್ರು ಇರ್ತಾರೆ, ಅದಕ್ಕೆ ಬೇಡ ಅಂತಂದರೆ ಮಂಜುನಾಥ್ ಇರಲ್ಲ, ನಾನು ಇರಲ್ಲ, ಯಾರೂ ಇರಲ್ಲ. ಕರೆಕ್ಟ್ ಅಲ್ಲ ಸರ್? ಎಷ್ಟು ಜನ ಸೂಪರ್ ಸ್ಟಾರ್ಗಳು ಬಂದರು, ಹಂಗೆ ಮರ್ಯಾದರು. ಎಷ್ಟು ಜನ ಸ್ಟಾರ್ ಡೈರೆಕ್ಟರ್ಗಳು ಬಂದರು, ಹಂಗೆ ಮರ್ಯಾದರು. ಆ ಮರ್ಯಾದನ ಬೆಲೆ ಇಲ್ಲ ಅಂತಲ್ಲ, ಅವ್ರ ಸೇವೆ ಅಲ್ಲಿವರೆಗೂ ಇತ್ತು. ಆ ಸೇವೆ ಆದಮೇಲೆ ಇನ್ನೊಂದು ಜನ್ರೇಷನ್ ಸೇವೆ ಆಗುತ್ತೆ. ಇದಾದಮೇಲೆ ಇದೇ ಪರ್ಮನೆಂಟಾ? ಇದು ವೀರಗಲ್ಲ ಅಲ್ಲ, ಮತ್ತು ಬರ್ತಾರೆ. ಅದು ಗೊತ್ತಿರೋ ಸತ್ಯ ಆದಮೇಲೆ ಯಾರೂ ಮಾತಾಡಲ್ಲ. ಹಾಗಾಗಿ ಯಾರಿಂದ ಇಂಡಸ್ಟ್ರಿನ ಸರ್, ಇಂಡಸ್ಟ್ರಿ ಯಾರಪ್ಪಂದು ಅಲ್ಲ ಸರ್, ಇದು ದೇವ್ರ ಇಂಡಸ್ಟ್ರಿ ಅಂತ ಅದು ನಿಂತ್ಕೊಂಡಿದೆ ಸರ್.
ಬೀಳ್ಸಕ್ಕಾಗಲ್ಲ,
ಅದು ಭೂಮಿ ಥರ, ಅದು ನಡ್ಕೊಂಡು ಹೋಗ್ತಾ ಇರ್ತದೆ. ನಾವೆಲ್ಲ ಟ್ರಾವೆಲರ್ಸ್, ಬರ್ತೀವಿ ಹೋಗ್ತಾ ಇರ್ತೀವಿ.
ಹಂಗಾಗಿ ಕಬ್ಜಾಯಿಂದ ಇಂಡಸ್ಟ್ರಿ ಬೀಳ್ತು ಅನ್ನೋದನ್ನ ಚಂದ್ರ ಅವ್ರು ಒಪ್ಕೊಳ್ಳವ?
ಅಲ್ಲ, ನಾನು ಒಪ್ಕೋಬೇಕಾ
ಅಲ್ಲ ಅಲ್ಲ, ನಾನು ನಿಮ್ಮನ್ನೇ ಕೇಳ್ತಿದ್ದೀನಿ ಸರ್.
ಸರ್? ಕಬ್ಜಾದಿಂದ ಇಂಡಸ್ಟ್ರಿ ಬೀಳಂಗಿದೆ, 100 ಕೋಟಿ ಹಂಗಾದ್ರೆ ಇಂಡಸ್ಟ್ರಿಲಿ ಯಾರು ಸರ್ ಊಟ ಮಾಡಿದ್ದು?
ಎಸ್ ಸರ್, ಅದ್ರ ಜೊತೆಗೆ ಸರ್ ಅದು ಹಾಂ ಹಾಂ
ಇರಿ, ಇಲ್ಲ ಈಗ ಇಲ್ಲ ಹೇಳ್ತೀನಿ ಇದು. ನಾನು ಇನ್ವೆಸ್ಟ್ ಮಾಡಿದ್ರಿಂದ ನಮ್ಮೂರು ಕೇಶವಾರ ಜನ ಊಟ ಮಾಡಿದ್ರಾ? ಹೇಳಿ ನನಗೆ ಆನ್ಸರ್ ಹೇಳಿ.
ಇಲ್ಲ ಇಲ್ಲ ಇಲ್ಲ
ಕೇಶವಾರ ಜನ ಊಟ ಮಾಡಿದ್ರ? ಚಿಕ್ಕಬಳ್ಳಾಪುರ ಜನ ಊಟ ಮಾಡಿದ್ರ?
ಇಲ್ಲ ಇಲ್ಲ ಇಲ್ಲ.
ನಾನು ಹುಟ್ಟಿದ ನಮ್ಮ ತಂದೆ ತಾಯಿ ಊಟ ಮಾಡಿದ್ರ? ನನ್ನ ಇನ್ವೆಸ್ಟ್ಮೆಂಟನ್ನು ಇಲ್ಲಿ ಇಂಡಸ್ಟ್ರಿಯಲ್ಲಿ ಹಾಕಿದ್ದು ನಾನು. ಯಾವುದೋ ಗ್ಲೋಬಲಲ್ಲಿ CM PM ಕರೀತಾರೆ, ಬನ್ನಿ ಇನ್ವೆಸ್ಟ್ ಮಾಡಿ, ನಿಮ್ಗೆ ಜಾಗ ಕೊಡ್ತೀವಿ, ಭೂಮಿ ಕೊಡ್ತೀವಿ ಅಂತ. ನಮಗೆ ಯಾಕೆ welcome ಇಲ್ಲ? ನಾವು ಸಾಲ ಸೋಲ ಮಾಡಿ ಬಂದು ಇಲ್ಲಿ ಹಾಕಿದ್ದಕ್ಕೆ ಇಲ್ಲಿರೋ 24 ಡಿಪಾರ್ಟ್ಮೆಂಟ್ಗಳು ಊಟ ಮಾಡಿದ್ದಾರೆ 4 ವರ್ಷ ಸಿನಿಮಾ ಮಾಡಿದಾಗ.
ಕೆಲಸ ಕೊಟ್ಟಿದ್ದೀರಿ.
Right right, ಊಟ ಮಾಡಿದ್ದಾರೆ.
Yes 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 yes.
ಮತ್ತು ಊಟ ಮಾಡಿದ್ಮೇಲೆ ಚಂದ್ರು ವಿಷ ಹಾಕದ ಅಂತ ಹೇಳೋದು ಸರಿನಾ? ಸರಿ, ಹಂಗೆ ಆಯಿತು. ಚಂದ್ರು ಒಂದು ಸಿನಿಮಾಕ್ಕೆ ಇಂಡಸ್ಟ್ರಿ ಮುಗ್ದೋಯ್ತಾ? ಮುಗ್ದೋಯ್ತಾ? ಎಷ್ಟು ಸಿನಿಮಾ ಬಂದಿಲ್ಲ, ಎಷ್ಟು ಸಿನಿಮಾ ಬರ್ತವೆ? ಈಗ ನೀವು ಹೇಳಿ, ಚಂದ್ರನ ಬೇಕು ಅಂತ ತೇಜೋವಧೆ ಮಾಡಿದ್ರ? ಇವೆರಡು ಮಾತಾಡಿರೋರು ಎಲ್ರಿಗೂ ನೀವು ಹೇಳಿ, ನಾನು ಹೇಳಲ್ಲ.
ಅಂದರೆ ನಾವು ಆ್ಯಸ್ ಎ ಪತ್ರಕರ್ತ ಆಗಿ ನಾನು ಆನ್ಸರ್ ಕೊಡ್ತೀನಿ.
ಇಲ್ಲ, ನೀವು ಹೇಳಿ ಇದಕ್ಕೆ ನನಗೀಗ, ಈಗ ನೀವು ಹೇಳಿ. ಇಲ್ಲ ಸರ್, ಇದಕ್ಕೆ ನೀವು ಆನ್ಸರ್ ಹೇಳಿ, ಇದಕ್ಕೆ ಎಜ್ಮೆಂಟ್ ಹೇಳಿ.
Yes yes answer, yes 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 general ಆಗಿ ನಾನು ಹೇಳೋದಾದ್ರೆ, ಪ್ರೊಡ್ಯೂಸರ್ ನೀವೇ, ನಿರ್ದೇಶಕ ಡೈರೆಕ್ಟರ್ ನೀವೇ, ಇನ್ವೆಸ್ಟ್ಮೆಂಟ್ ನೀವೇ ಹಾಕಿರೋದು, ನಿಮ್ಮದೇ ದುಡ್ಡು ಚಿತ್ರರಂಗಕ್ಕೆ ಹಾಕಿದ್ದು, ಆಬ್ವಿಯಸ್ಲಿ ಚಿತ್ರರಂಗಕ್ಕೆ ಹಾಕಿದ್ದು.
ಪತ್ರಕರ್ತಾಗಿ ಅಂತಲ್ಲ, general ಆಗಿ ಹೇಳಿ. ಈಗ ಇನ್ವೆಸ್ಟ್ಮೆಂಟ್ ಎಲ್ಲಿಗೆ ಹಾಕಿದ್ದು? ಎಲ್ಲಿಗೆ ಹಾಕಿದ್ದು? ಹಾಕಿದ್ದು ಯಾರಲ್ಲಿ ಎಲ್ಲ ಬದುಕಿದ್ದು, ತಿಂದಿದ್ದು, ಉಂಡಿದ್ದು ಎಲ್ಲ ಆಗಿದ್ದು ಯಾರಿಗೆ?
ಎಸ್, ಎಲ್ಲ ಕಂಪ್ಲೀಟ್ ಚಿತ್ರರಂಗಕ್ಕೆ.
ಸರಿ, ನನ್ನನ್ನು ಹೆಂಗೆ ನೀವು ಬ್ಲೇಮ್ ಮಾಡ್ತಿದ್ದೀರಿ?
ಹೌದು. ಹ್ಮ್ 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 ಹ್ಮ್
Why, how, tell me sir. ತಪ್ಪಲ್ವಾ ಇದು? ಅಂದರೆ ಬಡವ್ರ ಮಕ್ಕಳು ಬೆಳಿಬಾರ್ದು ಕಣ್ರಯ್ಯ ಅಂತ ನಮ್ಮದು ಡಾಲಿ ಧನಂಜಯ ಅವ್ರು ಹೇಳ್ತಾರಲ್ಲ ಸರ್, ಬಡವ್ರ ಮಕ್ಕಳಿಗಷ್ಟೇ ಹಿಂಗಾಗೋದು ಸರ್. ಈಗ ಒಂದು ಹಳ್ಳಿಲಿ ಒಂದು ದೊಡ್ಡ ಚೇರ್ಮನ್ ಇರ್ತಾರೆ, ಅವ್ರು ಎಷ್ಟೇ ಎತ್ತರಕ್ಕೆ ಬೆಳೀಲಿ ಜನ ಕೋಪ ಮಾಡ್ಕೊಳ್ಳಲ್ಲ. ಒಬ್ಬ ಪಾಪ ಕೆಳಮಟ್ಟದವನೊಬ್ಬ ಬೆಳೀತಾನೆ, ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ ಅವನೊಬ್ಬ ಬೆಳೆದ ಅಂತ. ಎಲ್ಲ ಫೀಲ್ಡಲ್ಲೂ ಅದೇ ಆಗೋದು ಸರ್. ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಿಂದ ಹೇಳಿದೆ, ನಾನು 800 ರೂಪಾಯಿಂದ ನಾವು ಹೇಳ್ಕೊಬಾರ್ದು ಇನ್ಮೇಲೆ. ನೆಕ್ಸ್ಟ್ ಜನ್ರೇಷನ್ ನನ್ನೊಂದು ಕಿವಿ ಮಾತು ನಿಮಗೆ ಹೇಳ್ಬಿಡ್ತೀನಿ, ಪ್ಲೀಸ್ ಪ್ಲೀಸ್ ಪ್ಲೀಸ್, ನಿಮ್ಮ ನೋವುಗಳನ್ನು ನೀವೇ ಇಟ್ಕೊಳ್ಳಿ, ದಯವಿಟ್ಟು ಇನ್ನು ಹೇಳ್ಬೇಡಿ.
ಎಸ್, ಓಕೆ
ನಾನು ಸ್ಟಾಪ್ ಮಾಡ್ತಿದ್ದೀನಿ.
ಓಕೆ.
ನಿಮ್ಮ ನೋವುಗಳನ್ನು, ರಿಯಾಲಿಟಿಗಳನ್ನು ಹೇಳ್ಬೇಡಿ. ನೀವು ಶೋ ಅಪ್ ಮಾಡಿ, ಬ್ರ್ಯಾಂಡ್ ಹಾಕ್ಕೊಳ್ಳಿ, ನಾವು ಚೆನ್ನಾಗಿದ್ದೀವಿ ಅಂತೇಳಿ, ಶ್ರೀಮಂತರ ಮಕ್ಕಳು ಅಂತೇಳಿ, ನೀವು ತುಂಬ ಚೆನ್ನಾಗಿರೋ ಅಂತೇಳಿ. ನೀವು ಅಪ್ಪಿ ತಪ್ಪಿ ನಾವು ರಿಯಾಲಿಟೀಸ್ ಮಾತಾಡೋಕ್ಕೆ ಹೋದರೆ ನಿಮ್ಮ ಬೆಳವಣಿಗೆನ ಬೆಳೆದಿರೋರು ಯಾವತ್ತೂ ಸಹಿಸಲ್ಲ.
ನಾವು ಟೆಸ್ಟ್ ಮಾಡಿ
ಅದಕ್ಕೆ r chandru ಕಡೆಯಿಂದ ಒಂದು ಕಿವಿ ಮಾತು ಏನು ಅಂತಂದರೆ, ಯಾವತ್ತು ನಾವು ಬಡವ್ರ ಮಕ್ಕಳು ಕಣ್ರಯ್ಯ ಅಂತ ಹೇಳ್ಬೇಡಿ. ನೀವು ಹೇಳಿದ್ರೆ ಅದೇ ನಿಮಗೆ ಮುಳುವಾಗುತ್ತೆ.
ಶ್ಯೂರ್, ನನಗಾಗಿರೋದು ಇದು.
ಓಕೆ ಓಕೆ ಹ್ಮ್ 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 S S.
ಹೇಳಿದ್ರಲ್ಲ ನೀವು kabza ಅಂತ ಅಂದ್ರಲ್ಲ, ನೀವೇ ಹೇಳಿದ್ರಿ, ಈಗ ನೀವೇ ಆಲೋಚನೆ ಮಾಡಲಿಲ್ಲ. Don't mind Manju sir, ನೀವೇ ಆಲೋಚನೆ ಮಾಡಲಿಲ್ಲ.
ಇಲ್ಲ ಇಲ್ಲ, ಅಂದ್ರೆ ಆ ಟೈಮಲ್ಲಿ ಏನಾಯ್ತು, ಆಗಿದ್ದೇನು ಅನ್ನೋ ಒಂದು ರಿಯಾಲಿಟಿ. ಅಂದ್ರೆ ಸಾಕಷ್ಟು ಜನ ಮಾತಾಡಿದ್ರು.
ಕಬ್ಜಾಯಿಂದ ಎಫೆಕ್ಟ್ ಆದ್ರೆ ಯಾರಿಗಾಗ್ಬೇಕು ಹೇಳಿ?
ಎಸ್, ನಿಮ್ಗೆ ಆಗ್ಬೇಕು ಆಬ್ವಿಯಸ್ಲಿ.
ಆಗ್ಬೇಕು ಅಲ್ವಾ? ನೀವೆಲ್ಲ ಫೀಲ್ ಆಗ್ಬೇಕು ಯಾರಿಗೋಸ್ಕರ?
ಹೌದು, ನಿಮ್ಗೆ ದುಡ್ಡು ಹಾಕಿದ್ರು, ದುಡ್ಡು ಕಳ್ಕೊಂಡ್ರು.
ಯಾರಿಗೋಸ್ಕರ? ಏ ಪಾಪ ಅವನು ಅಷ್ಟೆಲ್ಲ ಮಾಡ್ದ, ದುಡ್ಡು ಹಾಕ್ದ, ಅವನು ಬೆಳಿಬೇಕಾಗಿತ್ತು ಅಂತ ಫೀಲ್ ಮಾಡಬೇಕಾ?
ಹೌದು ಹೌದು ಹೌದು. ಹಾಂ,
ನೀವು ಈ ಥರ ಮಾತಾಡ್ಬೇಕಾ?
S S S S S.
right? ಏ ನಾನೇ ಚೆನ್ನಾಗಿದ್ದೀನಪ್ಪ, ನಾನು ದುಡ್ದಿದ್ದೀನಪ್ಪ, ಸಂಪಾದನೆ ಮಾಡಿದ್ದೀನಿ, ಖುಷಿಯಾಗಿದ್ದೀನಿ, ಎಲ್ರಿಗೂ ಕೊಟ್ಟಿದ್ದೀನಿ, ಇನ್ನೂ ಎಲ್ಲಿದೆ ಈ ಥರ ಪ್ರಯತ್ನ ಆಗಿದ್ದಕ್ಕೆ ಇನ್ನೊಂದಷ್ಟು ಸಿನಿಮಾಗಳು ಬರ್ತಿದ್ದಾವೆ.